ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಮಾಸ್ ಉಗ್ರರ ಕೈ ವಶವಾಗಿದೆಯಾ ಪಾಕ್ ಆರ್ಮಿ ಅನ್ನೋದು ಸದ್ಯ ಇರುವ ಕುತೂಹಲ. ಭಾರತದ ಮೇಲೆ ಮಿಸೈಲ್ ಡ್ರೋನ್ ಅಟ್ಯಾಕ್ ಅನ್ನ ಹಮಾಸ್ ಮಾಡೆಲ್ ಮೂಲಕ ಮಾಡಲಾಗ್ತಾ ಇದೆ. ಹಾಗಾಗಿ ಅಲ್ಲಿನ ಸೇನೆ ಕೂಡ ಅವರ ಕೈವಶದಲ್ಲಿದೆಯಾ? ಪಹಲ್ಗಾಮ್ ಅಟ್ಯಾಕ್ ಕೂಡ ಹಮಾಸ್ ಮಾದರಿಯಲ್ಲಿ ಆಗಿತ್ತು. ಇದೀಗ ಭಾರತದ ಮೇಲೆ ಮಿಲಿಟರಿ ದಾಳಿಯು ಕೂಡ ಹಮಾಸ್ ಮಾಡೆಲ್ನಲ್ಲೇ ಆಗ್ತಾ ಇರೋದ್ರಿಂದ ಸಹಜವಾಗಿ ಈ ಪ್ರಶ್ನೆ ಕಾಡ್ತಾ ಇದೆ. ಕಾಶ್ಮೀರ, ರಾಜಸ್ಥಾನ, ಪಂಜಾಬ್ನಲ್ಲಿ ನಿರಂತರವಾಗಿ ಈ ಮಿಸೈಲ್ ಅಟ್ಯಾಕ್ ಆಗ್ತಾ ಇದೆ. ಇಸ್ರೇಲ್ ಮೇಲೆ ಹಮಾಸ್ ಅಟ್ಯಾಕ್ ಮಾಡಿದ್ದ ಮಾದರಿಯಲ್ಲೇ ಈ ಬಾರಿ ಕೂಡ ಅಟ್ಯಾಕ್ ಆಗ್ತಾ ಇದೆ. 100+ ಡ್ರೋನ್, ಕ್ಷಿಪಣಿ, ಮಿಸೈಲ್ ಈ ರೀತಿ ಬಳಸ್ಕೊಂಡು ನಿರಂತರವಾಗಿ ದಾಳಿ ಆಗ್ತಾ ಇರೋದನ್ನ ಗಮನಿಸಿದ್ರೆ ಮೋಸ್ಟ್ಲಿ ಅಲ್ಲಿನ ಸೇನೆ ಕೂಡ ಹಮಾಸ್ ಉಗ್ರರ ಕೈವಶದಲ್ಲಿದೆಯಾ ಅನ್ನುವಂಥ ಅನುಮಾನ. ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಇದೇನ್ ಮೊದಲ ಬಾರಿಯಲ್ಲ ಹಮಾಸ್ ಉಗ್ರರ ಕೈವಶದಲ್ಲಿದ್ದು ಸೇನೆ ಅದರಂತೆ ಇಲ್ಲಿ ದಾಳಿಗಳಾಗೋದು. ಈ ಹಿಂದೆ ಕೂಡ ಹಲವು ಬಾರಿ ಹಮಾಸ್ ಉಗ್ರರ ಕೈವಶದಲ್ಲಿರುವಂತಹ ಅಲ್ಲಿನ ಸೇನೆ ಬಹುತೇಕ ದಾಳಿಗಳಿಗೆ ಕಾರಣ ಆಗಿದೆ. ಹಾಗಾಗಿ ಅಲ್ಲಿನ ಸೇನೆಯನ್ನ ಕೂಡ ನಾಗರಿಕರು ನಂಬುವಂತಹ ಪರಿಸ್ಥಿತಿಯಲ್ಲಿಲ್ಲ. ಅವರೇ ನೆಲೆ ಕೊಟ್ಟು ಅವರೇ ಪೋಷಣೆ ಮಾಡಿರುವಂತಹ ಉಗ್ರರಿಂದಲೇ ಆತಂಕ ಎದುರಿಸಿರುವಂತಹ ಹಲವು ಸನ್ನಿವೇಶಗಳಿಗೆ Pakistan ದ ನಾಗರಿಕರು ಸಾಕ್ಷಿಯಾಗಿದ್ದಾರೆ. ಹಾಗಾಗಿ ಅಲ್ಲಿನ ಪ್ರಧಾನಿಗಳೇ ಎಸ್ಕೇಪ್ ಆಗ್ತಾರೆ, ಸೇನಾ ಮುಖ್ಯಸ್ಥ ಎಲ್ಲೋ ಬಂಕರ್ ಅಲ್ಲಿ ಕೂತ್ಕೊಳ್ತಾರೆ, ಇನ್ಯಾರೋ ಅವರನ್ನ ಬಂಧಿಸಿದ್ರು ಅನ್ನುವಂತಹ ವಿಚಾರಗಳೆಲ್ಲ ಬೆಳಕಿಗೆ ಬರುತ್ತೆ. ಇನ್ಯಾವ ನಂಬಿಕೆಯ ಮೇಲೆ ಆ ನೆಲದಲ್ಲಿ ಅಲ್ಲಿನ ನಾಗರಿಕರು ಬದುಕ್ತಿದ್ದಾರೋ ಗೊತ್ತಿಲ್ಲ. ಬದುಕ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿನ ಸರ್ಕಾರದ ಮೇಲೆ ಹಲವು ಬಾರಿ ಅವರು ದಂಗೆ ಎದ್ದಿದ್ದಾರೆ, ಬದುಕುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇಲ್ಲಿ ಈ ನೆಲದಲ್ಲಿ ಅಂತ. ಸೊ ಅಂಥ ಪರಿಸ್ಥಿತಿಯೇ ಇದ್ರೂ ಕೂಡ ಯುದ್ಧ ಮಾಡ್ತೀವಿ ಅನ್ನುವಂಥ ಮನಸ್ಥಿತಿ ಇದೆಯಲ್ಲ Pakistan ಕ್ಕೆ, ಅದು ಸಾಧ್ಯ ಆಗುತ್ತಾ ಅನ್ನೋದು ಪ್ರಶ್ನೆ. ಸಾಧ್ಯ ಆಗಲ್ಲ ಅನ್ನೋದನ್ನ ನಿನ್ನೆ ರಾತ್ರಿಯಿಂದಲೂ ಕೂಡ ಭಾರತೀಯ ಸೇನೆ ಅದಕ್ಕೆ ಒಂದು ತಕ್ಕ ಉತ್ತರವನ್ನ ಕೊಡುವ ಕೆಲಸ ಮಾಡ್ತಾ ಇದೆ. ದೃಶ್ಯ ನೋಡ್ತಾ ಇದ್ದೀರಿ, 8 ದೃಶ್ಯಗಳು ಏಕಕಾಲದಲ್ಲಿ guarantee news ನಲ್ಲಿ ನಿನ್ನೆ ರಾತ್ರಿಯಿಂದಲೂ ಕೂಡ ಯಾವ ರೀತಿ ದಾಳಿ ಆಗಿದೆ, ಅದಕ್ಕೆ ಭಾರತೀಯ ಸೇನೆ ಯಾವ ರೀತಿಯ ಉತ್ತರ ಕೊಟ್ಟಿದೆ ಅಂತ. 8 ದೃಶ್ಯಗಳು ಅನೇಕ ಕಡೆ, ಬಹುತೇಕ 15 ನಗರಗಳ ಮೇಲೆ Pakistan ದಿಂದ ಮಿಸೈಲ್ ಅಟ್ಯಾಕ್ ಆಗಿತ್ತು. ಆ 15 ನಗರದಲ್ಲೂ ಕೂಡ ಭಾರತೀಯ ಸೇನೆ ಮಿಸೈಲ್ಗಳನ್ನ ವಿಫಲಗೊಳಿಸುವ ಪ್ರಯತ್ನವನ್ನ ಕೂಡ ಮಾಡಿದೆ. ಅದರಲ್ಲಿ ಭಾರತೀಯ ಸೇನೆ ಯಶಸ್ವಿ ಕೂಡ ಆಗಿದೆ. ಅಲ್ಲಿ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ನಿನ್ನೆ ಯಾವ ರೀತಿ ಆತ್ಮಾಹುತಿ ದಾಳಿ ಮಾಡ್ತು, ಸೇನಾ ವಾಹನವನ್ನ ಉಡಿಸ್ ಮಾಡ್ತು ಅನ್ನೋದನ್ನ ಗಮನಿಸಿದ್ವಿ. ಪ್ರತಿ ಹಂತದಲ್ಲೂ ಕೂಡ ನಿರಂತರವಾಗಿ Pakistan ದ ಮೇಲೆ ದಾಳಿ ಮಾಡ್ತಾನೆ ಬಂದಿದೆ. ನಮಗೆ ಸ್ವತಂತ್ರ ರಾಷ್ಟ್ರವಾಗ್ಲೇಬೇಕು ಅನ್ನುವಂಥ ಪಣ ತೊಟ್ಟಿರುವ ಬಲೂಚಿಸ್ತಾನದವರು ಈಗಲೂ ಕೂಡ ದಾಳಿಯನ್ನ ಮುಂದುವರಿಸಿದ್ದಾರೆ. ಆ ಮೂಲಕ ಒಂದ್ ಹಂತಕ್ಕೆ ಭಾರತದ ಜೊತೆಗೆ ಬಲೂಚಿಸ್ತಾನದವರು ಕೂಡ ಕೈ ಜೋಡಿಸಿದ್ದಾರೆ ಅನ್ನೋದು ಪ್ರಮುಖ. ಈ ಹಿಂದೆ ಬಲೂಚಿಸ್ತಾನ ಪ್ರತ್ಯೇಕ ದೇಶವಾಗಿತ್ತು.
ಪಾಕ್ ಅದನ್ನ ಆಕ್ರಮಿಸ್ತಾ ಬಂದ ಬಳಿಕ ಬಲೂಚಿಸ್ತಾನ Pakistan ಕ್ಕೆ ಸೇರ್ ಹೋಯ್ತು. Pakistan ದಲ್ಲಿ 44% ಭಾಗ ಬಲೂಚಿಸ್ತಾನದವರು ಈಗಲೂ ಕೂಡ ಇದ್ದಾರೆ. ಹಾಗಾಗಿ ನಾವು ಪ್ರತ್ಯೇಕ ದೇಶ ಆಗಬೇಕು, ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅಂತ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಅಲ್ಲಿನ ಸರ್ಕಾರದ ವಿರುದ್ಧ ದಂಗೆ ಎದ್ದಿದ್ದಾರೆ. ನೀವು ನಮ್ಮನ್ನ ಕಳ್ಳರು ಅಂತ ಅಂದ್ರೆ ನೀವೇ ಕಳ್ಳರು, ನಿಮ್ಮನ್ನ ಬದುಕಕ್ ಬಿಡಲ್ಲ ಈ ನೆಲದಲ್ಲಿ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಪ್ರತಿ ಬಾರಿ ಕೂಡ ಆ ನೆಲದಲ್ಲಿ ಅಟ್ಯಾಕ್ಗಳಾಗ್ತಾ ಇತ್ತು. ಒಂದು ದೇಶ ತನ್ನ ಶಕ್ತಿಯನ್ನ ಕುಂದಿಸಿದ ತಕ್ಷಣ ಇದೇ ಒಂದು ಒಳ್ಳೆಯ ಸಮಯ ಅಟ್ಯಾಕ್ ಮಾಡೋದಕ್ಕೆ ಅಂತ ಬಲೂಚಿಸ್ತಾನದವರು ಕೂಡ ನಿರಂತರವಾಗಿ ಅಟ್ಯಾಕ್ ಮಾಡ್ತಿದ್ದಾರೆ. ಹಾಗಾಗಿ Pakistan.